ದೇಹ ಶ್ರಮ ವಹಿಸುವುದರೊಂದಿಗೆ ಮನುಷ್ಯ ತನ್ನ ಜೀವನ ಶೈಲಿ ಬದಲಾವಣೆ ಮಾಡಿಕೊಂಡು ಮಾರಣಾಂತಿಕ ರೋಗಕ್ಕೆ ತುತ್ತಾಗುವುದನ್ನು ತಡೆಯಬಹುದು ಎಂದು ತಹಸೀಲ್ದಾರ್ ಮಲ್ಲಿಕಾರ್ಜುನ್ ಅಭಿಪ್ರಾಯಪಟ್ಟಿದ್ದಾರೆ. ಹೌದು, ಹಾಸನ ಜಿಲ್ಲೆಯ ಆಲೂರು ಪಟ್ಟಣದ ಮಿನಿ ವಿಧಾನಸೌಧ ಮುಂಭಾಗದಲ್ಲಿ ತಾಲೂಕು ಆಡಳಿತ, ತಾಲೂಕು ಆಸ್ಪತ್ರೆ ಮತ್ತು ವಿವಿಧ ಇಲಾಖೆಗಳು ಮತ್ತು ಸಂಘಟನೆಗಳ ಸಹಯೋಗದಲ್ಲಿ ಏರ್ಪಡಿಸಿದ್ದ ವಾಕಥಾನ್-2025 ಕಾಲ್ನಡಿಗೆ ಜಾಥಾ ಕಾರ್ಯಕ್ರಮವನ್ನ ಹಸಿರು ಬಾವುಟ ತೋರಿಸುವುದರೊಂದಿಗೆ ಉದ್ಘಾಟಿಸಿ ಮಾತನಾಡಿದರು. ಮಾರಣಾಂತಿಕ ಕಾಯಿಲೆಗಳಾದ ಹೃದಯಾಘಾತ ತಡೆಯಲು ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಉದ್ದೇಶದಿಂದ ಜಾಥಾ ನಡೆಯುತ್ತಿದೆ. ಗ್ರಾಮೀಣ ಪ್ರದೇಶದಲ್ಲಿರುವ ಜನರಿಗೂ ಈ ಬಗ್ಗೆ ಅರಿವು ಮೂಡಿಸಲು ಎಲ್ಲರೂ ಸಹಕರಿಸಬೇಕು ಎಂದು ತಿಳಿಸಿದರು. ವರದಿ ಶಾಂತ ನಿಲುವಾಗಿಲು.
ಅದು ಕಡಿಮೆ ವಯಸ್ಸಿನಲ್ಲಿ 20ರಿಂದ 30 ವರ್ಷದ ಅವರಿಗೆ ಜಾಸ್ತಿ ಹೃದಯಾಘಾತ ಸಂಭವಿಸ್ತಾ ಇರೋದು ಕಂಡು ಬರ್ತಾ ಇದೆ. ಆದ್ದರಿಂದ ನಾವು ಈ ಹೃದಯವನ್ನು ರಕ್ಷಿಸಿ ಜೀವನವನ್ನು ನಾವು ಆನಂದಿಸಬೇಕಾಗಿ ನಾವು ಎಲ್ಲರನ್ನೂ ಬೇಡ್ಕೋತೀವಿ. ಇದರಲ್ಲಿ ಜೀವನ ಶೈಲಿಯನ್ನು ಬದಲಿಸಿ ಹಾಗೂ ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ನಾವು ಕೊಬ್ಬಿನಾಂಶದ ಪದಾರ್ಥಗಳನ್ನು ತಿನ್ನದೆ ಆರೋಗ್ಯಕರವಾದ ಊಟವನ್ನು ಸೇವಿಸಿ ಹಾಗೂ ದಿನನಿತ್ಯ ನಾವು ಎಕ್ಸಸೈಸು ಅಥವಾ ವಾಕಿಂಗು ಅರ್ಧ ಗಂಟೆ ಅಟ್ಲೀಸ್ಟ್ ನಾವು ಮಾಡಿ ನಮ್ಮ ಆರೋಗ್ಯವನ್ನು ಸುಧಾರಿಸಿಕೊಂಡು ದಿನನಿತ್ಯ ವ್ಯಾಯಾಮ ಮಾಡೋದ್ರಿಂದ ಹೃದಯವನ್ನು ಸದೃಢಗೊಳಿಸಿ ಮಾದಕ ವಸ್ತುಗಳನ್ನು ಬೇಡ ಎಂದು ತ್ಯಜಿಸಿ ಆರೋಗ್ಯವಂತ ಜೀವನವನ್ನು ನಾವು ಮಾಡಬೇಕಾಗಿ ನಾನು ಎಲ್ಲರಲ್ಲೂ ವಿನಂತಿಸ್ಕೊಳ್ತಾ ಇದ್ದೀನಿ. ಸೊ ಈಗ ಬಹಳ ಆತಂಕದಿಂದ ಎಳೆ ವಯಸ್ಸಿನಲ್ಲಿ ತಮ್ಮ ಜೀವವನ್ನು ಅಪಾಯಕ್ಕೆ ಅವರೇ ತಳ್ತಾ ಇದ್ದಾರೆ. ನಿದ್ರೆ ಮಾಡ್ತಿಲ್ಲ. 8 ಅವರ್ಸು ಸ್ಲೀಪ್ ಎಲ್ರಿಗೂ ಅವಶ್ಯಕವಾಗಿರುತ್ತದೆ. So good food, good sleep, rest and peaceful mind, ಇದೆಲ್ಲದರಿಂದ ಆರೋಗ್ಯ ಉತ್ತಮವಾಗುತ್ತೆ ಅಂತ ಕೇಳ್ಕೊಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ತಹಸೀಲ್ದಾರ್ ಸಾಹೇಬರು ಚಾಲನೆ ನೀಡಿ ವಾಕ ಅದು ಕಡಿಮೆ ವಯಸ್ಸಿನಲ್ಲಿ 20ರಿಂದ 30 ವರ್ಷದ ಅವರಿಗೆ ಜಾಸ್ತಿ ಹೃದಯಾಘಾತ ಸಂಭವಿಸ್ತಾ ಇರೋದು ಕಂಡು ಬರ್ತಾ ಇದೆ. ಆದ್ದರಿಂದ ನಾವು ಈ ಹೃದಯವನ್ನು ರಕ್ಷಿಸಿ ಜೀವನವನ್ನು ನಾವು ಆನಂದಿಸಬೇಕಾಗಿ ನಾವು ಎಲ್ಲರನ್ನೂ ಬೇಡ್ಕೋತೀವಿ. ಇದರಲ್ಲಿ ಜೀವನ ಶೈಲಿಯನ್ನು ಬದಲಿಸಿ ಹಾಗೂ ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ನಾವು ಕೊಬ್ಬಿನಾಂಶದ ಪದಾರ್ಥಗಳನ್ನು ತಿನ್ನದೆ ಆರೋಗ್ಯಕರವಾದ ಊಟವನ್ನು ಸೇವಿಸಿ ಹಾಗೂ ದಿನನಿತ್ಯ ನಾವು ಎಕ್ಸಸೈಸು ಅಥವಾ ವಾಕಿಂಗು ಅರ್ಧ ಗಂಟೆ ಅಟ್ಲೀಸ್ಟ್ ನಾವು ಮಾಡಿ ನಮ್ಮ ಆರೋಗ್ಯವನ್ನು ಸುಧಾರಿಸಿಕೊಂಡು ದಿನನಿತ್ಯ ವ್ಯಾಯಾಮ ಮಾಡೋದ್ರಿಂದ ಹೃದಯವನ್ನು ಸದೃಢಗೊಳಿಸಿ ಮಾದಕ ವಸ್ತುಗಳನ್ನು ಬೇಡ ಎಂದು ತ್ಯಜಿಸಿ ಆರೋಗ್ಯವಂತ ಜೀವನವನ್ನು ನಾವು ಮಾಡಬೇಕಾಗಿ ನಾನು ಎಲ್ಲರಲ್ಲೂ ವಿನಂತಿಸ್ಕೊಳ್ತಾ ಇದ್ದೀನಿ. ಸೊ ಈಗ ಬಹಳ ಆತಂಕದಿಂದ ಎಳೆ ವಯಸ್ಸಿನಲ್ಲಿ ತಮ್ಮ ಜೀವವನ್ನು ಅಪಾಯಕ್ಕೆ ಅವರೇ ತಳ್ತಾ ಇದ್ದಾರೆ. ನಿದ್ರೆ ಮಾಡ್ತಿಲ್ಲ. 8 ಅವರ್ಸು ಸ್ಲೀಪ್ ಎಲ್ರಿಗೂ ಅವಶ್ಯಕವಾಗಿರುತ್ತದೆ. So good food, good sleep, rest and peaceful mind, ಇದೆಲ್ಲದರಿಂದ ಆರೋಗ್ಯ ಉತ್ತಮವಾಗುತ್ತೆ ಅಂತ ಕೇಳ್ಕೊಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ತಹಸೀಲ್ದಾರ್ ಸಾಹೇಬರು ಚಾಲನೆ ನೀಡಿ
ಪರಿಶೀಲಿಸಿ, ಸೊ ಆದಷ್ಟು ನಾವು ಜನರಿಗೆ ಅರಿವು ಮೂಡಿಸಬೇಕು, ಯಾವ ರೀತಿ ಹೃದಯದ ಬಗ್ಗೆ ಅವರೇ ಕೇರ್ ಮಾಡ್ಬೋದು ಮತ್ತು ಯಾವ ಪ್ರಿಕಾಷನ್ಸ್ ತಗೊಳ್ಬೋದು ಜನರು ಅವ್ರ ಹೆಲ್ತ್ ಬಗ್ಗೆ ಮತ್ತು ಅವ್ರ ಹಾರ್ಟ್ ಬಗ್ಗೆ. ಫುಡ್ ಹ್ಯಾಬಿಟ್ಸಿಂದ ಅಥವಾ ಕುಡಿತದಿಂದ ಇದೆಲ್ಲ ಜಾಸ್ತಿ ಆಗ್ತಾ ಇದೆ. ಸೊ ಅದೊಂದು ಪರಿಗಣಿಸಿ ತಮ್ಮ ಆರೋಗ್ಯವನ್ನು ಒಳ್ಳೆಯದಾಗಿ ನೋಡ್ಕೋಬೇಕು ಅಂತ ಹೇಳಿ ಇದು ಅವೇರ್ನೆಸ್ ತರಬೇಕು. ಇವತ್ತು ನಮ್ಮ ಆಲೂರಲ್ಲಿ ಬುಧವಾರ ಸಂತೆ ದಿವಸ ಅಂತ ಹೇಳಿ ಭಾಳಷ್ಟು ಜನ ಬರ್ತಾರೆ, ಎಲ್ಲರಿಗೂ ಇದು ಮಾಡ್ಬೇಕಂತೆ. ನಮ್ಮ ಮಾಧ್ಯಮ ಮಿತ್ರರಿಗೂ ವಿನಂತಿಸುವುದೇನೆಂದರೆ, ಪ್ರತಿ ಹಳ್ಳಿಗೂ ಪ್ರತಿ ಮನೆಗೂ ಈ ಮೆಸೇಜ್ ಹೋಗಲಿ, ಎಲ್ಲರೂ ಆರೋಗ್ಯವಂತವಾಗಿ ಇರಬೇಕು, ಫಿಸಿಕಲಿ ಆ್ಯಕ್ಟಿವ್ ಆಗಿರಬೇಕು, ವಾಕಿಂಗ್ ಅಥವಾ ಮತ್ತು ಫುಡ್ ಹ್ಯಾಬಿಟ್ಸ್ ಕಂಟ್ರೋಲ್ ಮಾಡಬೇಕು, ಆಯಿಲಿ ಫುಡ್ ಅದೆಲ್ಲ ಕಡಿಮೆ ಮಾಡಬೇಕು, ಮತ್ತು ಡ್ರಿಂಕ್ಸ್ ಅದೆಲ್ಲ ಕಡಿಮೆ ಮಾಡಬೇಕು. ಡ್ರಿಂಕ್ಸು, ಡ್ರಗ್ಸು ಇವೆಲ್ಲ ಹೃದಯಕ್ಕೆ ಅಪಘಾತ ಮಾಡುವ ದಿನಸುಗಳು. ಸೊ ಇದ್ರ ಬಗ್ಗೆ ನಮ್ಮ THO ಅವರು ಡೀಟೇಲ್ ಆಗಿ ಹೇಳ್ತಾರೆ. ತಾವು ಎಲ್ಲರಿಗೂ ಪ್ರತಿ ಮನೆಗೂ ಮುಟ್ಟಿಸ್ಬೇಕು ಈ ಮೆಸೇಜ್ ಅಂತ ಹೇಳಿ, ಮತ್ತು ಈ ವಾಕ್ಯಥಾನಿಂದ ಒಂದು ಅವೇರ್ನೆಸ್ ತರಿಸೋಣ ಅಂತ ಹೇಳಿ.